ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾರೆ ಅವರು ಕಾಂಗ್ರೆಸ್ನವರು ಯು ಪಿ ಸಿ ಎಸ್ ಸಿ ಎಸ್ ಟಿ ಕಡೆಗೆ ಕೊಟ್ಟಿರುವಂತಹ ಕಾಂಗ್ರೆಸ್ ಕಿತ್ ಹಾಕಿ ಮುಸಲ್ಮಾನ್ ಕೊಡುವಂತ ಹುನ್ನಾರ ಹಾಗಾಗಿ ಹಂಗಾಗಿ ಯು ಪಿ ಸಿ ಯಾವಾಗಲೂ ಎಚ್ಚೆತ್ ಮಾಡಬೇಕು ಕಾಂಗ್ರೆಸ್ ವಿರುದ್ಧ ಅಂತ ಹೇಳ್ತಾರೆ ಭಾರತೀಯ ಜನತಾ ಪಕ್ಷದಲ್ಲಿ ನಾನು ಸುಮಾರು ಇಪ್ಪತ್ತು ಐದು ವರ್ಷಗಳ ಕಾಲ ಕಾರ್ಯವನ್ನು ಮಾಡಿದೆ ಆ ಪಕ್ಷದಲ್ಲಿರ್ತಕ್ಕಂಥ ಆಳ ಆಳ ಮತ್ತು ಅಗಲ ನಾನು ನೋಡಿ ಬಂದಿದ್ದೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಭಾವನಾತ್ಮಕ ವಿಷಯಗಳನ್ನು ಹಾಕಿ ಜಾತಿ ಜಾತಿಗಳ ಮಧ್ಯದಲ್ಲಿ ವಿಸಬೀಸಗಳನ್ನು ಬಿತ್ತಿ ಮತಗಳನ್ನು ಪಡ್ಕೊಳ್ತಕ್ಕಂಥದ್ದು ನಾನು ಭಾಳ ಸಮೀಪದಿಂದ ಕಂಡಿದ್ದೀನಿ ಅದರಿಂದ ನಾನು ಎರಡು ದಿವಸದ ಪ್ರವಾಸದ ಮಾನ್ಯ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರು ಅವ್ರ ಭಾಷಣ ಭಾಳ ಸೂಕ್ಷ್ಮವಾಗಿ ನಾನು ಆಲಿಸಿದೆ ಜಾತಿಯ ಆಧಾರವನ್ನು ಬಿಟ್ಟು ಹತ್ತು ವರ್ಷದಲ್ಲಿ ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಜನರ ಮುಂದೆ ಇಡದೇ ಇರತಕ್ಕಂಥದ್ದು ನಮಗನಿಸುತ್ತೆ ಅವರು ರಾಜಕಾರಣದಲ್ಲಿ ವಿಫಲರಾಗಿದ್ದರು ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣುತ್ತೆ ರಾಮ್ಲೂಗ್ ಈಗಾಗಲೇ ಚಂಬನ್ನ ಬಳ್ಳಾರಿ ಜಿಲ್ಲೆಯವರು ಕೊಟ್ಟು ಅಡಾಡಿಸ್ತಾ ಇದ್ದಾರೆ ಅದು ಅವರಿಗೆ ಅರ್ಥ ಆಗಿದೆ ಜನ ಯಾವಾಗ ಯಾವಾಗ ಯಾರಿಗೆ ಚಂಬು ಕೊಡ್ತಾರಂತೆ ಕಳೆದ ಚುನಾವಣೆಯಲ್ಲಿ ಚಂಬು ಕೊಟ್ಟಿದ್ದಾರೆ ಈ ಚುನಾವಣೆಯಲ್ಲೂ ಚಂಬು ಕೊಟ್ಟು ಇನ್ನು ಐದು ವರ್ಷಗಳ ಕಾಲ ರಾಮ್ಲೋ ಅವರು ನಾವು ಕಾಂಗ್ರೆಸ್ ಪಟ್ಟಿರ್ತಕ್ಕಂಥ ಚಂಬನ್ನ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಕ್ಕಂಥ ಒಂದು ಸನ್ನಿವೇಶ ಅವ್ರಿಗೆ ಬರ್ತೀವಿ ಇನ್ನೂ ಅರ್ಧ ಬರ ಪರಿಹಾರಕ್ಕಾಗಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿರುತ್ತೆ ಕಾಂಗ್ರೆಸ್ಗೆ ಹೋರಾಟದ ಮುಖಾಂತರ ಆ ಅನುದಾನ ಪಡೆಯಬೇಕಾದ ನ್ಯಾಯಾಲಯದ ಮುಖಾಂತರ ರಾಜ್ಯಕ್ಕೆ ಸಿಗಬೇಕಾದ ನ್ಯಾಯ ಪಡ್ಕೊಳ್ಳೋದು ಅನಿವಾರ್ಯತೆ ಸೃಷ್ಟಿಯಾಗಿದೆ ನಾನು ಕೇಳ್ತಕ್ಕಂಥ ಪ್ರಶ್ನೆಯನ್ನ ಮಾಧ್ಯಮದ ಸ್ನೇಹಿತರು ನೀವು ಬಹಳ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಎತ್ತಿದ್ರಿ ಈ ದೇಶದ ಪ್ರಜೆಗಳಾಗಿ ಕರ್ನಾಟಕದ ಕನ್ನಡಿಗರಾಗಿ ಕರ್ನಾಟಕದ ಪ್ರಜಾವಂತ ಮತದಾರರಾಗಿ ಇದನ್ನು ನೀವು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು ನಮಗೆ ಬರಬೇಕಾಗಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ನಮ್ಮ ಹಕ್ಕು ನಾವು ಭಿಕ್ಷೆ ಕೇಳ್ತಾ ಇಲ್ಲ ನಾವು ಹಣ ನಮಗೆ ಪಾಲ ನಮಗೆ ಬರಬೇಕು ಅವರೇನು ಎನ್ ಡಿ ಆರ್ ಎಫ್ ದುಡ್ಡು ಏನು ಕೊಡ್ತಾರಲ್ಲ ಅವ್ರ ಸ್ವಂತ ದುಡ್ಡು ಅಲ್ಲ ಅದಕ್ಕೆ ಮೀಸಲಾಗಿರ್ತಕ್ಕಂಥ ನಮ್ಮ ರಾಜ್ಯದಿಂದ ಹೋಗಿರ್ತಕ್ಕಂಥ ಟ್ಯಾಕ್ಸ್ದಲ್ಲಿ ತೆಗೆದಿಟ್ಟಿರ್ತಕ್ಕಂಥ ದುಡ್ಡು ನಮ್ಮ ಹಣ ನಮಗೂ ಕೊಡಲಿಕ್ಕೆ ಇವತ್ತು ಸುಪ್ರೀಂ ಕೋರ್ಟದ ಮೆಟ್ಟಿಲ ಏರುವಂಥ ಸ್ಥಿತಿ ಈ ದೇಶದೊಳಗೆ ಬಂದಿರತಕ್ಕಂಥದ್ದು ಒಂದು ದುರ್ದೈವದ ಸಂಖ್ಯೆ ಅಂತ ಇನ್ನೊಂದು ಮುಖ್ಯವಾಗಿ ಹೇಳಿದರೆ ಕರ್ನಾಟಕದ ಈ ಪರಿಸ್ಥಿತಿ ಫೈನಾನ್ಶಿಯಲಿ ಟೋಟಲಿ ಯಾವ ಪರಿಸ್ಥಿತಿ ಅಂದ್ರೆ ಬರೋ ದಿನದಲ್ಲಿ ಕರ್ನಾಟಕ ಸರ್ಕಾರದ ಈ ಎಂಪ್ಲಾಯ್ ಸರ್ಕಾರಿ ಎಂಪ್ಲಾಯಿಗಳಿಗೆ ಪಗಾರ ಕೊಡುವಷ್ಟು ಕೊಡದೇ ಇರುವಂತಹ ಲೆಕ್ಕಕ್ಕೆ ಸಾಧ್ಯತೆ ಇದೆ ಅದಕ್ಕೆ ಆರ್ಡಿ ಹೆಚ್ಚರಾಗಿರೋ ಅಂತ ಹೇಳಿ ಮೋದಿ ಹೇಳ್ತಾರೆ ಮೋದಿ ಅವರು ಎರಡು ಸಾವಿರದ ಇಪ್ಪತ್ತ್ ಸಾರ್ವತ್ರಿಕ ಚುನಾವಣೆಯಲ್ಲಿಯೂ ಕೂಡ ಈ ಐದು ಗ್ಯಾರಂಟಿಗಳ ಘೋಷಣೆ ಮಾಡಿರ್ತಕ್ಕಂಥದ್ದು ಇದನ್ನು ಜಾರಿಗೆ ತಂದರೆ ಕರ್ನಾಟಕ ಸರ್ಕಾರ ದಿವಾಳಿ ಆಗುತ್ತೆ ಅಂತ ಹೇಳಿದರು ಇವತ್ತು ದಿವಾಳಿ ಆಗಿಲ್ಲ ಹಣಕಾಸಿನ ವ್ಯವಸ್ಥೆ ಭಾಳಷ್ಟು ಚೆನ್ನಾಗಿದೆ ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ ಇದ್ರಗೋಸ್ಕರನೇ ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ಬಡವರಿಗಾಗಿ ಮಧ್ಯಮ ವರ್ಗಕ್ಕಾಗಿ ಇವತ್ತು ಮೀಸಲಾಗಿಟ್ಟಿರ್ತಕ್ಕಂಥದ್ದು ಅವರಿಗೆ ಇದನ್ನು ಇದೆ ಬಡವರಿಗೆ ಪಟ್ಟಿರ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಅವರಿಗೆ ಉರಿ ಪ್ರಾರಂಭ ಆಗೋದರಿಂದ ಇಂಥ ಅಪಪ್ರಚಾರಗಳನ್ನ ಇವತ್ತು ಮೋದಿ ಅವರು ಮಾಡ್ತಾ ಇದ್ದಾರೆ